ಎರಡನೇ ವರ್ಷದ ಹಲಸಿನ ಹಬ್ಬಕ್ಕೆ ಸಿದ್ಧತೆ. ತಿಪಟೂರು ನಗರದ ಶ್ರೀ ಸತ್ಯಗಣಪತಿ ಸೇವಾ ಸಂಘ ಟ್ರಸ್ಟ್ರಿ ಹಾಗೂ ಸೊಗಡು ಜನಪದ ಹೆಜ್ಜೆರಿ ವತಿಯಿಂದ ಆಯೋಜನೆ ಮಾಡಲಾಗಿರುವ ಹಲಸಿನ ಹಬ್ಬವನ್ನು ಇದೇ ತಿಂಗಳು 13/7/2024ರ ಶನಿವಾರ ಮತ್ತು 14/7/2024ರ ಭಾನುವಾರದಂದು ಶ್ರೀ ಸತ್ಯಗಣಪತಿ ಅಮೃತ ಮಹೋತ್ಸವ ಭವನದಲ್ಲಿ ಅದ್ದೂರಿಯಾಗಿ ಹಲಸಿನ ಹಬ್ಬದ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದ್ದು, ಕಾರ್ಯಕ್ರಮದಲ್ಲಿ ದೊಡ್ಡವರಿಗೆ ಹಲಸು ಹಣ್ಣು ತಿನ್ನುವ ಸ್ಪರ್ಧೆ ಹಾಗೂ ಹಲಸಿನ ಅಡಿಗೆ ಮಾಡುವ ಸ್ಪರ್ಧೆ ಆಯೋಜಿಸಲಾಗಿದ್ದು, 1ನೇ ತರಗತಿಯಿಂದ 10ನೇ ತರಗತಿಯ ಮಕ್ಕಳಿಗೆ ನಾಂಕಂಡ ಹಲಸು ಚಿತ್ರಕಲಾ ಸ್ಪರ್ಧೆಯನ್ನು ಏರ್ಪಡಿಸಲಾಗಿದೆ. ಹಲಸು ಬೆಳೆದಂತಹ ರೈತರಿಗೆ ತೂಕದ ಹಲಸಿನ ಪ್ರದರ್ಶನ ಹಾಗೂ ಸ್ಪರ್ಧೆಯನ್ನು ಏರ್ಪಡಿಸಲಾಗಿದ್ದು, ಹೊರ ಜಿಲ್ಲೆ ಮತ್ತು ಹೊರ ರಾಜ್ಯಗಳಿಂದ ಹಲಸಿನ ಸವಿ ಸವಿಯುವವರು ಹಲಸಿನಿಂದ ಮಾಡಿದ ವಿವಿಧ ಬಗೆಯ ತಿನಿಸುಗಳ ಪ್ರದರ್ಶನ ಮತ್ತು ಸ್ಥಳದಲ್ಲಿ ಹಲಸಿನ ಖಾದ್ಯ ಮಾಡುವವರು ಆಗಮಿಸುತ್ತಿದ್ದು, ಹಲಸಿನಿಂದ ತಯಾರು ಮಾಡಬಹುದಾದ ಹಲಸಿನ ಹಲ್ವಾ, ಹಲಸಿನ ಐಸ್ ಕ್ರೀಮ್, ಕಬಾಬು, ಹೋಳಿಗೆ, ಚಿಪ್ಸು, ಸಂಡಿಗೆ ಇನ್ನೂ ಹಲವು ಬಗೆಯ ತಿನಿಸುಗಳನ್ನು ಸವಿಯಲು ಇದೊಂದು ಸುವರ್ಣ ಅವಕಾಶವಾಗಿದ್ದು, ಜೊತೆಗೆ ಹಲವಾರು ವಿವಿಧ ಬಗೆಯ ಹಲಸಿನ ಸಸಿ ಮತ್ತು ಹಣ್ಣುಗಳ ಪ್ರದರ್ಶನ ಮತ್ತು ಮಾರಾಟವನ್ನು ಮಾಡಬಹುದಾಗಿದೆ ಎಂದು ಪತ್ರಿಕಾಗೋಷ್ಠಿ ಆಯೋಜಕರಾದ ಸಿರಿಗಂಧ ಗುರು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮಂಜುಳಾ, ತಿಮ್ಮೇಗೌಡ, ನಿಜಗುಣ, ಸಿರಿಗಂಧ ಗುರು ಮತ್ತು ಸಂಘದ ಪದಾಧಿಕಾರಿಗಳು ಹಾಜರಿದ್ದರು.
ತುಂಬ ರೈತ ನೋವು ಪಡ್ಕೊಳ್ಳೋದಲ್ಲೇ ಇರೋಂಥ ಸಂದರ್ಭದಲ್ಲಿ ನೀರಿಗಾಗಿ ಹೋರಾಟ ಮಾಡದೆ, ಕರೆಂಟಿಗಾಗಿ ನೀರು ತೆಗೆದು ಕರೆಂಟಿಗಾಗಿ ಹೋರಾಟ ಮಾಡದೆ, ಸರಳವಾಗಿ ಬೆಳೀತಿರೋಂಥ ತಾನಾಗೆ ಅದು ಒಂದ್ಸರಿ ಹಾಕ್ಬಿಟ್ಟು ತಾನಾಗೆ ಬೆಳ್ಕೊಂಡು ಹೋಗ್ತಿದೆ ಹಲಸು. ಸರಳವಾಗಿ ಗೊಬ್ಬರ ಹಾಕದೆ, ಮನುಷ್ಯ ಪ್ರಯತ್ನ ಇಲ್ದಲೆ. ಇವತ್ತು ನಮ್ಮ ಸ್ನೇಹಿತರು ಹೇಳ್ತಿದ್ರು, ಇಲ್ಲೇ ನಮ್ಮ ಸೊಗಡು ಉಪಾಧ್ಯಕ್ಷರು, ಕೊಬ್ಬರಿ ಉಂಡೆಯನ್ನು 11 ರೂಪಾಯಿಗೆ ಮಾರಿದ್ದಾರೆ. 10 ತಿಂಗಳು 11 ತಿಂಗಳು ಕಾದು ಕೊಬ್ಬರಿ ಬಂದಿರೋದ್ರೆ 11 ತಿಂಗಳಿಗೆ ಮಾರಿದ್ದಾರೆ ಒಂದು ಉಂಡೆ. ಅದಕ್ಕೆ ಹೋಲಿಸಿದಾಗ ನಾವು ಯಾಕೆ ಈಸಿಯಾಗಿ ಒಂದು ಸರಳವಾಗಿ ಒಂದು ಬೆಳೆಯನ್ನು ಉತ್ಪನ್ನ ಮಾಡ್ಕೋಬಾರ್ದು, ಮಾಡಬಾರ್ದು ಅಂಥೇಳಿ ಹಲಸಿನ ಪರಿಚಯ ಮಾಡ್ಕೊಳ್ತಾ ಹೋಗ್ತಿದ್ವಿ. ಇದರ ಪ್ರಮಾಣದಲ್ಲೇ ಬಳಸ್ತಿದ್ದೀವಿ. ಸಾರು ಮಾಡ್ತೀವಿ ಅಂತ ಹೇಳ್ತೀವಿ, ಪ್ರಮಾಣ ಕಡಿಮೆ ಇದೆ, ಬೀಜನೂ ಕೂಡ ಪ್ರಮಾಣ ಕಡಿಮೆ ಇದೆ. ನಮ್ಮಲ್ಲಿ ಬಳಸ್ತಿರೋಂಥದ್ದು ಪೊರಗಳು ಮತ್ತು ನಾಗರದಲ್ಲಿ ನಾವು ಹಲಸಿನ ಕಾಯಿನ ಬಳಸ್ತಿದ್ದೀವಿ. ಅದು ಬಿಟ್ಟರೆ ಬೇರೆ ರೂಪದಲ್ಲಿ ಬಳಸ್ತಿರೋ ಸಂಖ್ಯೆ ಕಡಿಮೆ. ಕರಾವಳಿ ಪ್ರದೇಶದರಿಗೂ ಹಣ್ಣು ತಿನ್ನುವ ಸ್ಪರ್ಧೆ ಇರುತ್ತೆ, ಹಲಸಿನ ಹಣ್ಣು ತಿನ್ನುವ ಸ್ಪರ್ಧೆ. ಅದಕ್ಕೆ ಪ್ರವೇಶ ಶುಲ್ಕವನ್ನು ಒಂದು ನಿಗದಿ ಮಾಡಿದ್ದೇವೆ.
ಮಕ್ಕಳಿಗೆ 40 ರೂಪಾಯಿ, ಹಿರಿಯವರಿಗೆ 50 ರೂಪಾಯಿ. ಪ್ರವೇಶ ಶುಲ್ಕದ ಕಾರಣ ಕಾರ್ಯಕ್ರಮದ ಒಂದು ಹಂತದಲ್ಲಿ ಮುಗಿಸಬೇಕು ಅಂತ. ಆಸಕ್ತಿ ಇದ್ದವರು ಮಾತ್ರ ಭಾಗವಹಿಸಲಿ. ಹಣ್ಣು ತಿನ್ನುವ ಸ್ಪರ್ಧೆಯಲ್ಲಿ ಆಸಕ್ತಿ ಎಲ್ಲರಿಗೂ ಇರುತ್ತೆ. ಎಲ್ಲರಿಗೂ ನಾವು ಉಚಿತವಾಗಿ ಹಣ್ಣನ್ನು ಕೊಡ್ತಾನೆ ಹೋದರೆ ಸಂಜೆವರೆಗೂ ಮುಗಿಯದ ಕತೆ ಆಗಬಾರ್ದು. ಒಂದು ಸಮಯದ ಅವಧಿ ಒಳಗಡೆ ಒಂದು ಕಾರ್ಯಕ್ರಮ ಮುಗಿಲಿ ಅಂತೇಳಿ ಪ್ರವೇಶ ಶುಲ್ಕನ ನಿಗದಿ ಮಾಡಿದ್ದೇವೆ. ಎಲ್ಲರಿಗೂ ಸ್ಪರ್ಧೆಯಲ್ಲಿ ಗೆದ್ದಂತೆಲ್ಲರಿಗೂ ಒಳ್ಳೆಯ ತಳಿ ಇರುವಂಥ ಹಲಸಿನ ಸಸಿಗಳನ್ನು ಕೊಡುವ ಒಂದು ಯೋಜನೆ ಪರಿಸರಕ್ಕೆ ಅನುಕೂಲ ಆಗುವಂಥದ್ದು ಮತ್ತು ಉತ್ತೇಜನ, ಹಲಸು ಬೆಳೆಗೆ ಉತ್ತೇಜನ ಆಗಲಿ ಸಸಿಗಳನ್ನು ಕೊಡುವ ಒಂದು ಯೋಜನೆಯನ್ನು ಸಂಘದ ವತಿಯಿಂದ ತೀರ್ಮಾನಿಸಿದ್ವಿ. ನಾವು ಹಲಸು ಹಣ್ಣಿನ ಕಾರ್ಯಕ್ರಮನೇ ಮಾಡುವ ಒಂದು ಉದ್ದೇಶ ನಮ್ಮ ಮನಸ್ಸಿಗೆ ಬಂದದಂಥದ್ದು. ಇವತ್ತಿನ ತೆಂಗು ಬೆಳೆ ಏನು ಬೆಳೀತಿದ್ವಿ, ಒಂದು ಸಣ್ಣ ಉಪ ಉತ್ಪನ್ನ ಬೆಳೆ ಆಗಿರ್ಬೋದು ಅಥವಾ ಪರ್ಯಾಯ ಅಂತಂದರೂ ಅವರವರ ರೈತರ ಮನಸ್ಥಿತಿಗೆ ಬಿಟ್ಟಂಥದ್ದು. ನಾವು ತೆಂಗು ಬೆಳೆಯೋಕ್ಕೆ ಶ್ರಮ ಹಾಕುವಂಥದ್ದು ಇವತ್ತಿನ ಮಾರುಕಟ್ಟೆ ದರದಲ್ಲಿ ತೆಂಗಿನಗಿಂತ ಹಲಸು ಉತ್ತಮವಾಗಿ ಕಂಡು ಬರ್ತಾ ಇದೆ. ದೊಡ್ಡ ಮಾರುಕಟ್ಟೆಯಾಗಿ ಹೊರಹೊಮ್ತಾ ಇದೆ ಹಲಸು. ನಮ್ಮ ಬಯಲುಸೀಮೆ ಭಾಗಕ್ಕೆ ಸಾಕಷ್ಟು ಬೇಡಿಕೆ ಇದೆ. ರುಚಿಕರವಾಗಿರುವಂಥ ಹಣ್ಣು, ಕಡಿಮೆ ಮಳೆಯ ಆಶ್ರಯದಲ್ಲಿ ಬೆಳೆಯುವಂಥ ಅಪರೂಪದ ಹಣ್ಣು. ಹಲಸಿನ ಹಣ್ಣಿನ ಬೆಳೆ ಅಂತ ನೋಡೋಕ್ಕೆ ಹೋದಾಗ ನಾವು ಸಸಿ ಹಾಕಿ ಒಂದು 2ರಿಂದ 3 ವರ್ಷ ಬೆಳೆಸಿದ್ದೇ ಆದರೆ ಮತ್ತೆ ಅದು ಹೆಚ್ಚು ನೀರನ್ನು ಕೇಳಲ್ಲ. ನೀರೇನಾದರೂ ಸ್ವಲ್ಪ ಜಾಸ್ತಿ ಬಿಟ್ಟರೆ ಹಣ್ಣಿನ ರುಚಿ ಕಡಿಮೆ ಆಗುತ್ತೆ. ಇನ್ನೊಂದು ಸ್ವಲ್ಪ ಹಣ್ಣೇನಾದರೂ ನೀರು ಜಾಸ್ತಿ ಬಿಟ್ಟಿದ್ದೆ ಆದರೆ ಮರನೇ ಕೊಳೆತೋಗುವಂಥ ಅವಕಾಶ ಜಾಸ್ತಿ ಇದ್ದು.